ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಾಗ್ಯ ಎಂಬತಕ್ಕಂಥವ್ರು, ಭಾಗ್ಯಶ್ರೀ ಅಥವಾ ಭಾಗ್ಯ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ದೇವಸ್ಥಾನಗಳನ್ನು ನಿರ್ಮಾಣ ಮಾಡುವುದರಿಂದ ಏನು ಪ್ರಯೋಜನ, ಏನು ಉಪಯೋಗ ಆಗುತ್ತೆ, ಅದನ್ನು ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ಉತ್ತಮವಾದಂಥ ಒಂದು ಕಮೆಂಟ್ ಇದಾಗಿದೆ. ದೇವಾಲಯ ರಚನೆಯನ್ನು ಮಾಡ್ತಕ್ಕಂಥದ್ದು ಎಲ್ಲರಿಂದಲೂ ಸಾಧ್ಯವಾಗೋದಿಲ್ಲ. ದೇವಾಲಯನ ರಚನೆಯನ್ನು ಮಾಡಬೇಕು ಮತ್ತು ದೇವಾಲಯ ನಿರ್ಮಾಣ ಮಾಡಬೇಕು ಅಂದರೆ ಯಾರಿಗೆ ಯಾವ ರೀತಿಯಾಗಿ ಪ್ರೇರಣೆ ಆಗಿರುತ್ತೆ, ಅವರ ಮೇಲೆ ದೈವದ ಕೃಪೆ, ದೈವದ ಅನುಗ್ರಹ, ದೈವದ ದೃಷ್ಟಿ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಯಾವುದೇ ದೈವ ಇಚ್ಛಿಸದೆ, ಯಾವುದೇ ದೈವಶಕ್ತಿ ಇಚ್ಛಿಸದೆ ಎಲ್ಲೂ ಕೂಡ ನೆಲೆಸೋದಿಲ್ಲ. ಅವರಿಗೆ ಸಮಾಧಾನ ಆಗದೆ, ಆ ಮಕ್ಕಳು ಯಾರಿರ್ತಾರೆ ಮನುಷ್ಯ ವರ್ಗ, ಅವ್ರ ಮೇಲೆ ಪ್ರೀತಿ ಇಲ್ಲದೆ, ಅವ್ರ ಮೇಲೆ ಆ ಒಂದು ಮಮಕಾರ, ಪ್ರೀತಿ, ವಾತ್ಸಲ್ಯ ಇಲ್ಲದೆ ಯಾವ ದೈವಶಕ್ತಿ ಕೂಡ ಎಲ್ಲೂ ನೆಲೆಸೋದಿಲ್ಲ. ಈಗ ಆ ಒಂದು ಪ್ರೀತಿ ಇದೆ, ವಾತ್ಸಲ್ಯ ಇದೆ, ಆ ಮಕ್ಕಳ ಮೇಲೆ ಅಷ್ಟು ಒಂದು ದೃಷ್ಟಿ ಇದೆ ಸಕಾರಾತ್ಮಕ. ಹೀಗಿದ್ದಂತಹ ಸಂದರ್ಭದಲ್ಲೇ ಆಗ ದೇವಾಲಯವನ್ನು ನಿರ್ಮಾಣ ಮಾಡು ಎಂಬತಕ್ಕಂಥ ಪ್ರೇರಣೆಯನ್ನು ಕೊಡ್ತಕ್ಕಂಥದ್ದು, ದೇವಾಲಯವನ್ನು ನಿರ್ಮಾಣ ನಾನು ಮಾಡಬೇಕು ಎಂಬತಕ್ಕಂಥ ಪ್ರೇರಣೆ ಅವರಿಗೆ ಬರ್ತಕ್ಕಂಥದ್ದು, ದೇವ್ ದೇವಾಲಯದ ನಿರ್ಮಾಣವನ್ನು ಮಾಡ್ತಕ್ಕಂತಹ ಕಾರ್ಯಾವಳಿಗೆ ಅವು ಸಿ ಮನುಷ್ಯ ಸಿದ್ಧರಾಗ್ತಕ್ಕಂಥದ್ದು ಕೂಡ ದೈವಿಕ ಅನುಗ್ರಹದಿಂದ. ಇದು ಸಾಮಾನ್ಯರಿಗೆ ಆಗೋದಿಲ್ಲ. ವಿಶೇಷವಾಗಿ ಪೂರ್ವಜನ್ಮದಲ್ಲಿ ಯಾರು ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿ ಬಂದಿರ್ತಾರೆ ಅವ್ರು ಮಾಡಿರ್ತಾರೆ, ಇಲ್ಲ ಈಗಿರ್ತಕ್ಕಂಥ ಕುಟುಂಬ ವರ್ಗದಲ್ಲಿ ಅವರ ಹಿರಿಯ ಸದಸ್ಯರು ಮಾಡಿರ್ತಾರೆ, ಯಾರು ತಂದೆ ಆಗಿರ್ಬೋದು, ಅಜ್ಜ, ತಾತ, ಅಜ್ಜಿ, ಹೀಗೆ ಅವ್ರ ಕುಟುಂಬದ ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಆಚರಣೆ ಅವಶ್ಯವಾಗಿ ಮಾಡಿರ್ತಾರೆ, ದೈವಿಕ ಆಚರಣೆ ಅವಶ್ಯವಾಗಿ ಮಾಡಿರ್ತಾರೆ. ಈ ದೈವಿಕ ಆಚರಣೆಯನ್ನು ಮಾಡಿರುವ ಕಾರಣದಿಂದ ದೈವದ ಅನುಗ್ರಹ ಎಂಬತಕ್ಕಂಥದ್ದು ಪ್ರಾಪ್ತಿ ಇರುವ ಕಾರಣ ಅಂತ ದೇವಾಲಯಗಳನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ನೀವೇನೋ ದೇವಾಲಯ ನಿರ್ಮಾಣ ಮಾಡ್ಬೋದು, ನಿಮ್ಗೆ ಹೇಗಾದರೂ ನೀವು ದುಡ್ಡು ದುಡ್ಡಿರ್ತೀರ, ಕೋಟಿ ಲಕ್ಷಗಟ್ಟಲೆ, ಆಗ ದೇವಸ್ಥಾನ ನಿರ್ಮಾಣ ಮಾಡ್ಬೋದು. ಆದರೆ ಆ ದೇವಾಲಯದಲ್ಲಿ ಬಂದು ದೇವ್ರು ನೆಲೆಸ್ಬೇಕಲ್ಲ, ಇದನ್ನು ಪಡ್ಕೊಳ್ಳೋದು ಹೇಗೆ? ಈ ಒಂದು ಅನುಗ್ರಹ ಪಡ್ಕೊಳ್ಳೋದು ಹೇಗೆ? ಅದಕ್ಕೆ ಎಷ್ಟೋ ಜನ ದೇವಾಲಯ ನಿರ್ಮಾಣ ಮಾಡ್ತಾರೆ, ಅದರಲ್ಲಿ ದೇವ್ರು ವಾಸ ಇರೋದಿಲ್ಲ ಅಲ್ಲಿ. ಏಕೆಂದರೆ ಅನುಗ್ರಹ ಲಭ್ಯ ಆಗಿರೋದಿಲ್ಲ, ದೈವಿಕ ಕೃಪೆ ಲಭ್ಯ ಆಗಿರೋದಿಲ್ಲ. ಈಗ ತಗೊಳ್ಳಿ, ನೀವು ಭೂಮಿ ಮೇಲೆ ಏನು ಬೇಕಾದರೂ ಸಂಪಾದನೆ ಮಾಡ್ಬೋದು, ಏನು ಬೇಕಾದರೂ ಪ್ರಯತ್ನ ಮಾಡ್ಬೋದು, ಎಲ್ಲರಿಗೂ ಕೂಡ ಮುಕ್ತ ವೇದಿಕೆ ಇದೆ. ಹೀಗಿದ್ದಾಗ ಒಂದು ಜೀವ ದೈವದ ಅನುಗ್ರಹ ಸಂಪಾದನೆ ಮಾಡೋದು ಕಷ್ಟ ಇದೆ. ಯಾಕೆ ಹಾಗಂತೀರಾ? ದೇವ್ರ ಮಕ್ಕಳು ಅಂತ ಎಲ್ಲ ಕಡೆ ಹೇಳ್ತೀರಾ, ಭಗವಂತನ ರಚನೆ ಅಂತ ಹೇಳ್ತೀರಾ, ಮತ್ತು ಭಗವಂತನ ಸಂಪರ್ಕ ಪಡೆಯೋಕೆ ಯಾಕೆ ಕಷ್ಟ ಇದೆ? ಯಾಕಂದ್ರೆ ಯಾವ ರಚನೆಯನ್ನ ಮಾಡಿದ್ರೂ ಜೀವ ಆ ರಚನೆಯಲ್ಲಿ ಉಳ್ದೇ ಇಲ್ಲ. ಕಲುಷಿತದಿಂದ, ಕರ್ಮಫಲದಿಂದ ತನ್ನನ್ನು ತಾನು ಪ್ರತ್ಯೇಕಗೊಳಿಸಿಕೊಳ್ತಾ, ತನ್ನ ಪರಿಚಯವನ್ನು ವಿಚಿತ್ರವಾಗಿಟ್ಕೊಂಡು, ತನ್ನ ಪರಿಚಯವನ್ನು ನಿಗೂಢವಾಗಿಟ್ಕೊಂಡು ಈ ಜೀವ ಮುಂದುವರಿತ ಕರ್ಮಫಲಗಳನ್ನು ಅನುಭವಿಸ್ತಾ ಬರ್ತಾ ಇದೆ. ಈಗ ಆ ಒಂದು ಪೊರೆ ಏನಿದೆ, ಹಾವಿಗೆ ಪೊರೆ ಕೌಚಿರುತ್ತಲ್ವ ಹಾಗೆ ಆ ಪೊರೆ ಏನಿದೆ, ತೆರೆ ಏನಿದೆ, ಅದನ್ನೆಲ್ಲ ಹಿಂಗೆ ತೆಕ್ಕೊಂಡ್ರೇನೆ ಆಗ ಭಗವಂತ ಕಾಣೋದು. ಭಗವಂತ ಜ ಎದುರಿಗೆ ಇರ್ತಾರೆ, ಜೊತೆನಲ್ಲೇ ಇರ್ತಾರೆ. ಅದ್ರ ಪೊರೆ ಕೌಚಿರುವ ಕಾರಣ, ತೆರೆ ಕೌಚಿರುವ ಕಾರಣ ಮನುಷ್ಯ ನೋಡ್ಲಿಕ್ಕೆ ಆಗೋದಿಲ್ಲ, ಪತ್ತೆ ಮಾಡ್ಲಿಕ್ಕೆ ಆಗೋದಿಲ್ಲ, ಸಂಪರ್ಕ ಪಡೀಲಿಕ್ಕೆ ಆಗೋದಿಲ್ಲ. ಈ ತೆರೆನ ಪೊರೆನ ದೇವ್ರು ತೆಗೆಯೋದಿಲ್ಲ. ಈ ತೆರೆ ಮತ್ತು ಪೊರೆನ ಆ ಮನುಷ್ಯ ಸ್ವಯಂ ಕರ್ಮಗಳನ್ನು ಮಾಡಿ ತೆಕ್ಕೋಬೇಕು. ಶುಭ ಕರ್ಮಗಳನ್ನು ಮಾಡಿ, ಭಕ್ತಿ ಆಚರಣೆಗಳನ್ನು, ದಾನ, ಧರ್ಮ, ಮಂತ್ರ ಜಪ, ತಪಸ್ಸು ಇತ್ಯಾದಿ ಸಕಾರಾತ್ಮಕ ಸಾತ್ವಿಕ ಕಾರ್ಯಗಳನ್ನು ಮಾಡಿ ಆ ಪೊರೆಯನ್ನು ತೆಕ್ಕೋಬೇಕು. ಹಾಗಿದ್ದಾಗ ದೈವ ದರ್ಶನ, ದೈವ ಸಂಕಲ್ಪ, ದೈವದ ಅನುಗ್ರಹ, ದೈವ ಸಂಪರ್ಕ ಲಭ್ಯವಾಗುತ್ತೆ. ಇಷ್ಟು ಶ್ರಮ ಇರಬೇಕಾದ್ರೆ ಒಂದು ದೇವಾಲಯ ನಿರ್ಮಾಣ ಮಾಡಲಿಕ್ಕೆ ಅವರಿಗೆ ಅನುಗ್ರಹ ಪ್ರಾಪ್ತಿ ಆಗಿದೆ ಅಂದರೆ ತಿಳಿಯಿರಿ, ಅವರು ಸಾಮಾನ್ಯರಲ್ಲ. ಅವರು ಪೂರ್ವಜನ್ಮದಲ್ಲೂ ಧಾರ್ಮಿಕ ಕಾರ್ಯಗಳನ್ನು ಮಾಡಿ ಆ ದೈವದ ಕೃಪೆಗೆ ಪಾತ್ರರಾಗಿರ್ತಕ್ಕಂಥವ್ರು. ಎಷ್ಟೆಷ್ಟು ಏನೇನು ತಪ್ಪಾಗಿರ್ತವೋ ಆಗಿಲ್ವೋ, ಒಳ್ಳೆ ಕಾರ್ಯ ಮಾಡಿ ಬಂದಿದ್ರು, ಇಲ್ಲಿ ಏನಾದರೂ ಸಾಧನೆ ಮಾಡ್ಲಿಕ್ಕೆ ಬಂದಿರ್ತಾರೆ. ಆ ಕಾರಣದಿಂದ ಅದನ್ನು ಗಮನಿಸಿ ದೈವದ ಅನುಗ್ರಹ ಮತ್ತು ಕೃಪೆಗೆ ಪಾತ್ರರಾಗಿರ್ತಕ್ಕಂಥವ್ರು ಸಾಮಾನ್ಯರಲ್ಲ. ಎಷ್ಟು ಕೋಟಿ ಇದ್ದೀವಿ ನಾವು ಜನ, ಎಲ್ಲರೂ ಆ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಆಗಿತ್ತಾ? ಎಲ್ಲ ಭಗವಂತನ ಅಂಶಾನೇ, ಎಲ್ಲ ಭಗವಂತನ ರಚನೆಯೇ ಆಗಿದ್ದಾರೆ. ಆದರೆ ಯಾರಿಗೆ ಮನಸ್ಸಿದೆ ನಾನು ಭಗವಂತನ ನೋಡಬೇಕು ಅನ್ನೋದು ಕಡಿಮೆ ಜನಕ್ಕಲ್ವಾ? ಇನ್ನು ಹೆಚ್ಚು ಜನ ನಾನು ನಾನು ನೀನೇನು ಇಲ್ಲಿ ಬಿಟ್ಟಿದ್ದೀಯ, ನಮಗೆ ಬೇಕಾದಂಗೆ ಇರ್ತೀವಿ ಇಲ್ಲಿ, ನೀನು ನಮ್ಮನ್ನು ರಚನೆ ಮಾಡಿ ಇಲ್ಲಿ ಬಿಟ್ಟಿದ್ದೀಯ, ನಿಮ್ಮ ಇಷ್ಟ ಬಂದಂಗೆ ಇರಿ, ನಿಮ್ಮ ಕಷ್ಟ ಆದಂಗೆ ನನ್ನನ್ನು ಕರೀರಿ. ಒಂದು ವಿಡಿಯೋ ಮಾಡಿದ್ದೇನೆ, ಏನಂತ? ಕರೆದಾಗ ಬರಬೇಕು ಕರುಣಾಕರ ಅಂತ ಯಾರು ಹೇಳಿದ್ರು ಅವರ ಆತ್ಮದ ಧ್ವನಿ ಅದು, ಭಗವಂತನನ್ನು ಕರೀತಕ್ಕಂಥದ್ದು. ಹಾಗೆ ಅವ್ರಿಗೆ ಗೊತ್ತಿದೆ, ನಾವು ಈ ಜನ್ಮದಲ್ಲಿ ದಿಕ್ಕು ತಪ್ಪಿದ್ರು, ಈ ಜನ್ಮದಲ್ಲಿ ದೃಷ್ಟಿ ತಪ್ಪಿದ್ರು, ಈ ಜನ್ಮದಲ್ಲಿ ಕಾರ್ಯದಲ್ಲಿ ತಪ್ಪಿದ್ರು, ಯಾವ್ದಾದ್ರು ಸಂದರ್ಭದಲ್ಲಿ ನಮ್ಮನ್ನು ಉಳಿಸ್ಕೊಳ್ಳೋ ಪ್ರಯತ್ನ ನಾವು ಮಾಡ್ಬೋದು, ಭಗವಂತನ ಸ್ಮರಣೆ ಮಾಡ್ಬೋದು ಅಂತ.
ಇಲ್ಲಿ ನಾವು ಗಮನಿಸ್ತಕ್ಕಂತಹ ವಿಷಯ. ಹಾಗಾಗಿ ದೈವಿಕ ಅನುಗ್ರಹ ಪ್ರಾಪ್ತಿಗೆ ಕೆಲ ಜನಗಳು, ಸಾಕಷ್ಟು ಪ್ರಮಾಣ ಅಲ್ಲ, ಸ್ವಲ್ಪ ಜಾಸ್ತಿ ಇರ್ತಾರೆ. ಏನು ಆಧ್ಯಾತ್ಮಿಕದಲ್ಲಿ ಇಲ್ಲ ಅಂತ ನೀವು ತಿಳ್ಕೊಬಿಡಿ, ಅದಕ್ಕೆ ಮಳೆ ಬಳೆ ಆಗ್ತಾ ಇರೋದು, ಇನ್ನೂ ಒಳ್ಳೆಯವರು ಇದ್ದಾರೆ ಭೂಮಿ ಮೇಲೆ. ಈ ಒಂದು ಸಕಾರಾತ್ಮಕ ಆಚರಣೆಯನ್ನು, ದೈವಿಕ ಆಚರಣೆಯನ್ನು ಮಾಡಿರೋರಿಗೆ ಲಭ್ಯ ಆಗತ್ತೆ. ಈಗ ಇದೊಂದು ಪೀಠಿಕೆ ನಿಮ್ಗೆ ಗೊತ್ತಾಯ್ತು. ದೇವಾಲಯ ನಿರ್ಮಾಣ ಮಾಡುವುದರಿಂದ ಏನು ಲಾಭ? ಈಗ ಅಲ್ಲಿ ಇಲ್ಲಿಗೆ ಬರೋಣ. ಇದಕ್ಕೂ ಇದಕ್ಕೂ ತಾಳೆ ಹಾಕಿದ್ರೆ ನಿಮ್ಗೆ ವಿಷಯ ಚೆನ್ನಾಗಿ ಗೊತ್ತಾಗುತ್ತೆ, ಇಲ್ದಿದ್ರೆ ಅರ್ಥ ಆಗುತ್ತೆ. ದೈವಿಕ ಅನುಗ್ರಹ ಕೃಪೆ ಪ್ರಾಪ್ತಿಯಾಗಿ ದೈವದ ಇಚ್ಛೆಯನ್ನ ನೀರು ನೆರವೇರಿಸ್ತಕ್ಕಂಥ ನಿಮಿತ್ತವಾಗ್ತಕ್ಕಂಥ ಜೀವಕ್ಕೆ ಎಂದೂ ಮೋಕ್ಷ ಪ್ರಾಪ್ತಿಗೆ ಅಡ್ಡಿಯಾಗೋದಿಲ್ಲ. ಆದ್ರೆ ಕರ್ಮ ಶುದ್ಧ ಮಾಡ್ಕೋಬಾರ್ದಷ್ಟೆ. ದೇವಸ್ಥಾನ ಮಾಡಿದೆ, ಆ ಅದನ್ನೊಂದು ದಂಧೆ ಮಾಡ್ಕೊಂಡೆ, ದೇವಸ್ಥಾನ ಮಾಡಿದೆ, ಭಕ್ತರೊಂದಿಗೆ ಹಾನಿ ಮಾಡಿದೆ, ದೇವಸ್ಥಾನ ನಾನು ಮಾಡಿದೆ, ಆದರೆ ಆ ದೇವಸ್ಥಾನದ ದುರ್ಬಳಕೆಯನ್ನ ಮಾಡಿಕೊಂಡೆ. ಹೀಗಾದಾಗ ಆ ಜೀವ ನರಕಕ್ಕೆ ಪ್ರಾಪ್ತಿ ಆಗ್ಬಿಡುತ್ತೆ. ಇಲ್ಲಿ ಜೀವ ದೇವಸ್ಥಾನ ನಿರ್ಮಾಣ ಮಾಡಿದ್ರೆ ಅದು ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಅದಕ್ಕೆ ಮುಕ್ತಿ ಲಭ್ಯವಾದಂತೆಯೇ. ಭೂಮಿ ಮೇಲೆ ಎಲ್ಲರಿಗೂ ಎಲ್ಲ ಕಾರ್ಯಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಎಲ್ಲರಿಗೂ ಎಲ್ಲ ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ದೇವಾಲಯ ನಿರ್ಮಾಣ ಮಾಡಲಿಕ್ಕೆ ಆ ದೇಹದಲ್ಲಿನ ಜೀವ ಇದೆಯಲ್ಲ, ಅದು ತನ್ನ ಆಯಸ್ಸನ್ನ ಇಡುತ್ತೆ. ಎಷ್ಟು ಸಮಯ ಬೇಕಷ್ಟು ಸಮಯನ ಆ ಆಯಸ್ಸಲ್ಲಿ ತನಗೆ ಆನಂದ ಸಿಗುವುದನ್ನ ಕಡಿತಗೊಳಿಸ್ಕೊಳ್ಳುತ್ತೆ. ತಾನು ಹೇಗೆ ಬದುಕಬೇಕು ಅಂತ ಅನ್ಕೊಂಡಿರುತ್ತೋ ಆ ರೀತಿಯಾದಂಥ ಬದುಕು, ಇಚ್ಛೆ, ಇಷ್ಟಗಳೆಲ್ಲವನ್ನೂ ಕೂಡ ಸೈಡಿಗಿರಿಸುತ್ತೆ. ನಂತರದಲ್ಲಿ ಭೂಮಂಡಲದ ಮೇಲಿನ ಆಯಸ್ಸು ಏನಿದೆ, ಆಯಸ್ಸು ಕಳೆದು ಹೋಗ್ಬಿಡುತ್ತೆ. ಅದರಿಂದ ಏನೂ ಅದು ಪಡ್ಕೊಳ್ಳೋದಿಲ್ಲ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ. ನಂತರದಲ್ಲಿ ಅಂತಹ ಒಂದು ಸಮಯ ಏನಿದೆ, ಅನ್ಯ ಜೀವಿಗಳು ಮನಸ್ಸಿಗೆ ಬಂದಂತೆ ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಹಾನಿಕಾರಕನೇ ತಗೋಬಿಡಿ, ಸಕಾರಾತ್ಮಕವಾಗಿಯೂ ಆ ವಿಷಯ ವಿಚಾರ ವಿಧಾನಗಳಲ್ಲಿ ಅಭಿರುಚಿಯೇ ಇರೋದಿಲ್ಲ, ಆಚರಣೆಯೂ ಇರೋದಿಲ್ಲ, ಆಸಕ್ತಿಯೂ ಇರೋದಿಲ್ಲ. ದೈವಿಕ ಕಾರ್ಯದಲ್ಲಿ ತನ್ನನ್ನು ಏಕಕೋನವಾಗಿ ಮಾರ್ಪಾಡುಗೊಳಿಸಿ ನಡೆದುಕೊಳ್ಳುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಏನ್ ಮಾಡ್ತು, ತನ್ನನ್ನು ನಿಯಮಬದ್ಧಗೊಳಿಸಿಕೊಂಡಿತು. ಹಾಗಾಗಿ ಯಾವ ಜೀವ ತನ್ನನ್ನು ನಿಯಮಬದ್ಧಗೊಳಿಸಿಕೊಂಡಿತು ಅದು ಬದುಕಿದ್ದಾಗಲೇ ಮುಕ್ತಿ ಪ್ರಾಪ್ತಿಯನ್ನ ಪಡೆಯಿತು. ಏಕೆಂದರೆ ಭಗವಂತನ ಆಚರಣೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ಕೆ ಒಂದು ಆ ಜೀವಕ್ಕೆ ಮುಕ್ತಿ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ದೇವಾಲಯವನ್ನು ನಿರ್ಮಾಣ ಮಾಡಿದ್ರೆ ಎಷ್ಟು ಒಬ್ಬ ತಾಯಿ ಎಷ್ಟು ಮಕ್ಕಳಿಗೆ ಜನ್ಮವನ್ನು ಕೊಟ್ಟು ಆ ಮಕ್ಕಳು ಬದುಕಲಿಕ್ಕೆ ಭೂಮಿ ಮೇಲೆ ಏನೋ ಆಸೆ ಇರುತ್ತೆ, ನಾವು ಹಿಂಗೆ ಮನುಷ್ಯನಾಗಿರ್ಬೇಕು ಮನುಷ್ಯನಾಗಿರ್ಬೇಕು ಅನ್ನೋ ಆಸೆ ಇದೆ. ಆತ್ಮಗಳಾಗಿ ಇನ್ನೂ ಹೋರಾಡ್ತಾ ಇದ್ದಾರಲ್ವಾ, ಅವರನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಮನುಷ್ಯನ ಹೋರಾಟ ಎಂಥದ್ದು ಅಲ್ಲ ಅವ್ರಿಗೆ ಹೋಲಿಸಿದ್ರೆ. ಅವ್ರ ಹೋರಾಟ ತುಂಬಾ ಕಷ್ಟ, ಅವ್ರ ಹೋರಾಟ ತುಂಬಾ ಕಷ್ಟ ಮನುಷ್ಯ ಆಗಿ ಹುಟ್ಟೋದು.
ಅವರು ನೋಡಿದ್ರೆ ಗೊತ್ತಾಗತ್ತೆ, ಯಾವ ತಾಯಿ ಈ ಒಂದು ಮನುಕುಲಕ್ಕೆ, ಮನುಷ್ಯನಿಗೆ ಜನ್ಮವನ್ನು ನೀಡ್ತಾಳೋ, ಭೂಮಿಗೆ ಅವ ಭೂಮಿಯಲ್ಲಿ ಬದುಕಲಿಕ್ಕೆ ಅವಕಾಶವನ್ನು ಕೊಡ್ತಾಳೋ, ಹಾಗೆಯೇ ಯಾವುದು ಧೃತಿಗೆಟ್ಟು ಹೋಗುವುದನ್ನ, ದಾರಿ ತಪ್ಪುವುದನ್ನ, ಜೀವ ನಷ್ಟಗೊಳಿಸಿಕೊಳ್ಳುವುದನ್ನ, ದುಷ್ಟ ಕಾರ್ಯಗಳಲ್ಲಿ ತೊಡಗುವುದನ್ನ, ಈ ರೀತಿಯಾಗಿ ಹಲವಿದ ಬರೀ ಇದನ್ನೇ ಹೇಳ್ತಾ ಇರೋದಲ್ಲ. ಇಂಥ ಯಾವ ಹಾನಿಕಾರಕವಾಗಿರ್ತಾ ಅಂಥ ವಿಷಯಗಳನ್ನು ಬಿಟ್ಟು ಭಗವಂತನ ನೆಲೆಯಲ್ಲಿ, ಸೆಲೆಯಲ್ಲಿ, ಸಂಪರ್ಕದಲ್ಲಿ, ದೃಷ್ಟಿಯಲ್ಲಿ, ಆಶೀರ್ವಾದದಲ್ಲಿ ಆ ಜೀವಗಳನ್ನು ಬದುಕಿಸುವಂತೆ ಪ್ರೇರೇಪಣೆಯ ಸಂಕೇತ ದೇವಸ್ಥಾನವನ್ನು ನೀವು ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ನಿರ್ಮಾಣ ಮಾಡ್ತೀರಾ. ಇದರಿಂದ ಜೀವ ಕಲ್ಯಾಣಕ್ಕೆ ಸಹಕಾರಿಯಾಗುತ್ತೆ. ಅದರಿಂದಾಗಿ ಎಷ್ಟು ಪುಣ್ಯ ಪ್ರಾಪ್ತಿಯಾಯಿತು. ಯಾವ ಜೀವ ಅಲೆಯುತ್ತೆ ಮುಕ್ತಿಗಾಗಿ, ಭಕ್ತಿಗಾಗಿ ಅಲೆಯುತ್ತೆ, ಸಕಾರಾತ್ಮಕತೆಗಾಗಿ ಅಲೆಯುತ್ತೆ, ಭಗವಂತನಿಗಾಗಿ ಅಲೆಯುತ್ತೆ. ನಮ್ಮ ಹಿಂದವ್ರು ನೋಡಿ ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಇದು ಎಂಥದ್ದು ವೀಣೆ ಒಂದು ಹಿಂಗೆ ಹಿಡ್ಕೊಂಡು ಹಿಡ್ಕೊಂಡು ಪಾಪ ಊರೆಲ್ಲ ಹೋಗಿ ಭಿಕ್ಷಾಟನೆಯನ್ನು ಮಾಡ್ಕೊಂಡು ಸಂಜೆ ಇಟ್ಕೊಂಡು ಭಗವಂತನ ಸ್ಮರಣೆ ಮಾಡಿ ಎಷ್ಟು ಕಷ್ಟಪಡೋರು ಭಗವಂತನನ್ನು ಕಾಣಲಿಕ್ಕೆ ಮಾಡಲಿಕ್ಕೆ ಅಂದರೆ ಊರೂರ ಅಲೆಯವರು ಭಿಕ್ಷಾಟನೆಯನ್ನು ಮಾಡಿಕೊಂಡು ಹೊಟ್ಟೆಗೆ, ನಂತರದಲ್ಲಿ ಭಗವಂತನ ಸ್ಮರಣೆ ಮಾಡೋರು ಹಿಂದೆ. ಅದನ್ನು ನೀವು ಒಂದು ದೇವಾಲಯದಲ್ಲಿ ಭಗವಂತನನ್ನು ಸ್ಮರಣೆ ಮಾಡಲಿಕ್ಕೆ ಆ ಸಕಾರಾತ್ಮಕತ್ವವಾಗಿ ನೀವು ನಿರ್ಮಾಣ ಮಾಡಿದ್ರೆ ಏನಾಗುತ್ತೆ, ಎಷ್ಟೆಷ್ಟು ಜನರು ಉದ್ಧಾರಕ್ಕೆ ಕಾರಣ ಆಗ್ತೀರ. ನೀವು ಮನುಷ್ಯರಾಗಿ ಉಳಿಯೋದಿಲ್ಲ, ಬದಲಿಗೆ ಒಂದು ದೈವಿಕ ಶಕ್ತಿಯಾಗಿ ಪರಿವರ್ತಿತವಾಗ್ತೀರಾ. ದೇವಾಲಯ ನಿರ್ಮಾಣ ಮಾಡೋದಷ್ಟು ಸುಲಭ ಅಲ್ಲ. ದೇವಾಲಯ ನೀವು ನಿರ್ಮಾಣ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ನೀವು ಸಾಮಾನ್ಯರ ಸಾಲಿನಿಂದ ವಿಶೇಷ ಸಾಲಿಗೆ ಜಂಪ್ ಮಾಡಾಯ್ತು. ಆ ಸಂದರ್ಭದಲ್ಲಿ ನಿಮಗಾಗಿರಬಹುದು, ನಿಮ್ಮ ಕುಟುಂಬದ ಸದಸ್ಯರಿಗಾಗಿರಬಹುದು, ಬೇರೆ ಜನರಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗುವುದಾಗಲಿ, ಹಾನಿಯಾಗುವುದಾಗಲಿ, ಜೀವಕ್ಕೆ ತೊಂದರೆ ಆಗುವುದಾಗಲಿ, ಅಕಾಲ ಮೃತ್ಯು ಆಗುವುದಾಗಲಿ, ಆ ದುಶ್ಚಟಗಳಿಗೆ ಜೀವ ಬಲಿಯಾಗೋದಾಗಲಿ ಆಗೋದಿಲ್ಲ. ಒಂದು ವೇಳೆ ಆ ದೈವವನ್ನೇ ದೇವಾಲಯದಿಂದ ಓಡಿಸ್ಬೇಕು ಅಂತಿದ್ದು ನೆಗೆಟಿವಿಟಿ ದಾಳಿ ಮಾಡಿದ್ರೆ ಏನು ಬೇಕಾದರೂ ನಡೀತೆ. ಅದ್ರ ಬಗ್ಗೆ ವಿಡಿಯೋ ಮಾಡಿಬಿಟ್ಟಿದ್ದೀನಿ. ಹೀಗೆ ದೇವಾಲಯವನ್ನು ನೀವು ರಚನೆ ಮಾಡುವುದರಿಂದ ಅಗಣಿತ ಪುಣ್ಯಕ್ಕೆ ಪ್ರಾಪ್ತಿಯಾಗ್ತೀರಾ. ಅದು ನೀವು ಮಾಡಿದ್ದು, ನಿಮ್ಮ ಮಕ್ಕಳಿಗಾಗಿರೋದು, ಮೊಮ್ಮಕ್ಕಳಿಗಾಗಿರ್ಬೋದು, ಮರಿಮಕ್ಕಳಿಗಾಗಿರ್ಬೋದು, ಹಾಂ ಅದು ಪ್ರಾಪ್ತಿಯಾಗುತ್ತೆ. ಭಗವಂತನ ಕೃಪೆ ಲಭ್ಯ ಆಗುತ್ತೆ. ಭಗವಂತ ಅಲ್ಲಿ ವಾಸಿಸಲಿಕ್ಕೆ, ಭಗವಂತ ಅಲ್ಲಿ ನೆಲೆಸಲಿಕ್ಕೆ ಒಂದು ವೇದಿಕೆ ಅಂದರೆ ಒಂದು ದೇವಸ್ಥಾನವನ್ನು, ಮನೆಯನ್ನು ನಿರ್ಮಾಣ ಮಾಡ್ತೀರಾ. ದೇವರ ಸ್ಥಾನ, ಅದಕ್ಕೆ ವಾಸಕ್ಕೆ ಮನೆ.
ಅಲ್ಲಿ ಸಕಾರಾತ್ಮಕ ಎನರ್ಜಿ, ಸಕಾರಾತ್ಮಕ ಶಕ್ತಿಗಳ ಆಗಮನ. ಯಾರಿಗೆ? ಅವ್ರಿಗೋಸ್ಕರ ಏನು ಬೇಕಾಗಿಲ್ಲ, ಅವ್ರಿಗೆ ಸಕಾರಾತ್ಮಕ ಲೋಕ ಇದೆ. ಯಾರಿಗೆ ಮಾಡ್ತೀರಾ? ನಿಮ್ಮಂತೆ ಹುಟ್ಟಿರುವ ಜನರ ಕಲ್ಯಾಣಕ್ಕೆ. ಯಾರು ನಿಮ್ಮಂತೆ ಹುಟ್ಟಿದ್ದಾರೆ ಅವರ ಕಲ್ಯಾಣಕ್ಕೆ, ಅವರ ಕಲ್ಯಾಣಕ್ಕೋಸ್ಕರ ದೇವಾಲಯಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಹಾಗಾಗಿ ಮನುಷ್ಯ ಬದುಕಿದ್ದಾಗಲೂ ಕೂಡ ಒಂದು ಅಶುದ್ಧ ಕರ್ಮಗಳಿಂದ ಮುಕ್ತ ಆಗ್ತಾರೆ, ಜೀವ ಭಯದಿಂದ ಮುಕ್ತ ಆಗುತ್ತೆ, ವೇದನೆಯಿಂದ ಮುಕ್ತ ಆಗುತ್ತೆ, ಅಕಾಲಿಕ ಮರಣದಿಂದ ಮುಕ್ತ ಆಗುತ್ತೆ. ಜೀವಕ್ಕೆ ಅಡ್ಡಿ ಬಾಧೆಯನ್ನು ಕೊಡ್ತಕ್ಕಂಥ ಜೀವ ಹತ್ತು ಸಾರಿ ಅಲ್ಲ ನೂರು ಸಾರಿ ಯೋಚನೆ ಮಾಡುತ್ತೆ. ಯಾವುದೇ ದೇಹದೊಳಗಡೆ ಜೀವ ಇರುತ್ತಲ್ಲ, ಅದು ಈ ಜೀವಕ್ಕೆ ನಾನು ತೊಂದರೆಯನ್ನ ಪ್ರತ್ಯಕ್ಷ ಪರೋಕ್ಷವಾಗಿ ಕೊಡಬಹುದೇ ಎಂಬತಕ್ಕಂಥದ್ದನ್ನು ನೂರು ಸಾರಿ ಲೆಕ್ಕಾಚಾರ ಇದ್ರೆ ಆಗ್ತಾವೆ, ಲೆಕ್ಕಾಚಾರ ಇಲ್ಲದಿದ್ರೆ ಮುಂದಕ್ಕೆ ಏನಾದರೂ ಕ್ರಿಯೇಟ್ ಮಾಡ್ಕೊಳ್ಳೋದಾದ್ರೆ, ಭವಿಷ್ಯದಲ್ಲಿ ಮತ್ತೆ ಹುಟ್ಲಿಕ್ಕೆ ಏನಾದರೂ ಕ್ರಿಯೇಟ್ ಮಾಡ್ಕೊಳ್ಳೋದಾದ್ರೆ, ಅಥವಾ ಮುಂದೆ ಮುಂದಿನ ಇನ್ನೂ ಜೀವನ ನಿಮ್ಮದು ಬಾಕಿ ಇದೆ ಆಗೇನಾದರೂ ಕ್ರಿಯೇಟ್ ಮಾಡ್ಕೊಳ್ಳೋದಾದ್ರೆ, ಆದಾಗ್ಯೂ ಕೂಡ ಹತ್ತು ಸಾರಿ ಆಲೋಚಿಸುತ್ತವೆ ಜೀವ. ಹಾಗಾಗಿ ಜೀವ ಸಂಪೂರ್ಣವಾಗಿ ಸುರಕ್ಷಿತ, ಸಕಾರಾತ್ಮಕವಾಗಿರುತ್ತೆ. ಮತ್ತು ದೇವಾಲಯದ ನಿರ್ಮಾಣವನ್ನು ಮಾಡ್ತಕ್ಕಂಥದ್ದು ದೈವಿಕ ಶಕ್ತಿಯನ್ನ ಜನರ ಒಂದು ಕಲ್ಯಾಣಕ್ಕೋಸ್ಕರ ನಿರ್ಮಾಣವನ್ನು ಮಾಡ್ತಕ್ಕಂಥದ್ದಾಗಿದೆ. ಇದು ದಾನ ಧರ್ಮವನ್ನು ಮಾಡಿದ ಪುಣ್ಯಕ್ಕಿಂತನೂ ಕೂಡ ಶ್ರೇಷ್ಠ. ಈ ಅನ್ನದಾನ, ವಸ್ತ್ರದಾನ, ಹಣದ ದಾನ, ಈ ದಾನಗಳೆಲ್ಲ ಏನಿದ್ದಾವೆ ಆ ದಾನಗಳಿಗೂ ಶ್ರೇಷ್ಠ. ಏಕೆಂದರೆ ಈಗ ನೀವು ದಾನ ಮಾಡೋದು ಕೆಲವರಿಗೆ ಸಿಗ್ಬೋದು, ಆದರೆ ಇದು ದೇವಾಲಯದ ಪೂಜೆಯನ್ನು ನಡೀತಾ ಇದ್ರೆ ನಿರಂತರವಾಗಿ ಅಗಣಿತ ಜೀವಗಳ ಕಲ್ಯಾಣಕ್ಕೆ ದಾರಿಯಾಗುತ್ತೆ. ಧಾರ್ಮಿಕ ಕಾರ್ಯಗಳು ಸಕಾರಾತ್ಮಕವಾಗಿ ನಡೀತಾ ಇದ್ರೆ. ಹಾಗಾಗಿ ಅವ್ರ ಮನೆಯಲ್ಲಿ ಆ ಜೀವ ಕರೆಕ್ಟಾಗಿದ್ರೆ, ನಾನು ಮೊದಲೇ ಹೇಳಿದ್ದಾಗೆ ದೇವಾಲಯವನ್ನು ನಿರ್ಮಾಣ ಮಾಡಿ ತನ್ನ ಸ್ವಾರ್ಥಕ್ಕೋಸ್ಕರ ಅದರ ದುರ್ಬಳಕೆಯನ್ನು ಮಾಡಿಕೊಂಡು ಹಾನಿಕಾರಕ ಕಾರ್ಯಗಳನ್ನು ಮಾಡಿಕೊಂಡು ಜನರಿಗೆ ಮೋಸ ಮಾಡಿ ಇಂತಹ ಕಾರ್ಯಗಳನ್ನು ಮಾಡ್ತಾ ಇದ್ರೆ ಅವ್ರ ಮನೆಯಲ್ಲಿ ರೋಗ ರುಜಿನ ಇರ್ತಾವೆ, ಸಾವು ನೋವು ಇರ್ತಾವೆ, ಕಳ್ತನ ಆಗುತ್ತೆ, ಕೊಲೆ ಆಗುತ್ತೆ, ಅತ್ಯಾಚಾರ ಆಗುತ್ತೆ, ಮೋಸ ಆಗುತ್ತೆ, ದರೋಡೆ ಆಗುತ್ತೆ, ಭ್ರಷ್ಟಾಚಾರ ಆಗುತ್ತೆ, ಜೈಲಿಗೆ ಹೋಗ್ತಾರೆ, ಮತ್ತೆ ಇನ್ನೇನೊಂದು ಒಂದು ಸಾಯ್ತಕ್ಕಂಥದ್ದಾಗುತ್ತೆ, ಏನು ಬೇಕಾದ್ರೂ ನಡೀತಾ. ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಆ ಜೀವಕ್ಕೆ ಕಲ್ಯಾಣ, ಆ ಕುಟುಂಬವರದ ಜೀವಗಳಿಗೆ ಕಲ್ಯಾಣ ನಿಶ್ಚಿತ. ಹಾಗಾಗಿ ಹಾನಿಕಾರಕ ಕಾರ್ಯಗಳನ್ನು ಮಾಡದಿದ್ದರೆ ಬಲು ಶುಭ. ದೇವಾಲಯ ನಿರ್ಮಾಣವನ್ನು ಮಾಡ್ತಕ್ಕಂಥದ್ದು ಬಲು ಶುಭದ ಕೆಲಸ ಆಗಿದೆ, ಅತ್ಯುತ್ತಮವಾದಂಥ ಕೆಲಸ ಆಗಿದೆ. ಅದರಲ್ಲಿ ವಿಶೇಷವಾಗಿ ದೈವದ ಅನುಗ್ರಹ ಬೇಕು. ಹಿಂದೆ ಬಂದು ಅಪ್ಪ ನನಗೊಂದು ಗುಡಿ ಕಟ್ಟು ಅಂತ ಕನಸಲ್ಲೇ ಹೇಳೋರು.
ನಮಗೊಂದು ದೇವಸ್ಥಾನವನ್ನು ಕಟ್ಟು ಅನ್ನೋ ಅದು ಎಷ್ಟು ಎಂಥ ಪುಣ್ಯವಂತರು ಲೆಕ್ಕ ಹಾಕೊಳ್ಳಿ. ಅವ್ರಿಗೆ ಬಂದು ನನಗೊಂದು ಗುಡಿ ಕಟ್ಟು ಅಂತ ಹೇಳ್ತಾರೆ ಅಂದರೆ ಇಡೀ ಲೋಕ ಅವ್ರದ್ದು, ಮಕ್ಕಳು ಅವರವೇ. ಆದಾಗ್ಯೂ ಬಂದು ಹೇಳ್ತಾರೆ ಅಂದರೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿರ್ತಾರೆ, ಎಷ್ಟೊಂದು ಸಂಪರ್ಕ ಇಟ್ಕೊಂಡಿರ್ತಾರೆ, ಎಷ್ಟೊಂದು ಆ ಒಂದು ದೃಷ್ಟಿ ಕರುಣೆ ಅನ್ನೋದನ್ನು ಇಟ್ಕೊಂಡಿರ್ತಾರೆ ಮಕ್ಕಳ ಮೇಲೆ ಅನ್ನೋದನ್ನು ಗಮನಿಸಿ. ಅವ್ರೇನು ಬಂದು ಇಲ್ಲೇ ವಾಸ ಮಾಡ್ಬೇಕಂತಿಲ್ಲ, ಜಗತ್ತಲ್ಲಿ ಬೇಕಾದಷ್ಟು ಜಾಗ ಇದೆ, ಎಲ್ಲಿ ಬೇಕಾದರೂ ಇರ್ತಾರೆ. ಆದ್ರೆ ಮಕ್ಕಳ ಕಲ್ಯಾಣಕ್ಕಾಗಿ ನನಗಲ್ಲೊಂದು ಗುಡಿ ಮಾಡುವಂತ, ಮಕ್ಕಳು ಅವು ಪಾಡಿಗೆ ಅವು ಅನಾಥವಾಗಿ ಇದಾಗ್ಬಿಡ್ತಾವಂತ. ಹಾಗಾಗಿ ದೇವಾಲಯವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ನೀವು ತಂದೆ ತಾಯಿ ಗುರುವನ್ನು ಜನರಿಗೆ ಒದಗಿಸ್ತಕ್ಕಂಥದ್ದು. ಯಾವ ರೀತಿಯ ಗುರು? ಆ ಗುರುವಿನಲ್ಲಿ ತಂದೆ ತಾಯಿಯಲ್ಲಿ ಮೋಸ ಇಲ್ಲ, ವಂಚನೆ ಇಲ್ಲ, ಸ್ವಾರ್ಥ ಇಲ್ಲ, ಕೇವಲ ಕಲ್ಯಾಣ, ರಕ್ಷಣೆ, ಒಳಿತು. ಇಂಥ ತಂದೆ ತಾಯಿ ಗುರುವನ್ನು ನೀವು ಒದಗಿಸ್ತೀರ ಜನಕ್ಕೆ. ಒಟ್ಟಾರೆಯಾಗಿ ಟೋಟಲಿ ಕಲ್ಯಾಣ, ಎಲ್ಲದರಲ್ಲೂ ಸಕಾರಾತ್ಮಕತೆಯನ್ನು ನೀವು ಒದಗಿಸ್ತೀರಿ. ಹಾಗಾಗಿ ನಿಮಗಿಂತ ಪುಣ್ಯ ಜೀವ ಈ ಭೂಮಿ ಮೇಲೆ ಮತ್ತೊಂದು ಯಾವುದೇ ಇಲ್ಲ. ಧನ್ಯ ಕಾರ್ಯಗಳು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದೆ ಅಂತ ಪಕ್ಷದಲ್ಲಿ ಮಾಟ, ಮಂತ್ರ, ತಂತ್ರ, ಮಂತ್ರ, ಯಂತ್ರ ಇತ್ಯಾದಿ ಕಾರ್ಯಗಳೇನು ಮಾಡಿ ಮಾಡ್ತಾ ತೊಂದರೆ ಬಾಧೆ ಕೊಡ್ತಾ ಇರ್ತಾರೆ ಅಂತ ಸಮಸ್ಯೆಗಳ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ದೇಹದಲ್ಲಿ ಬಾಧೆ ಇದ್ದರೆ ದೇಹಕ್ಕೆ ತೆಗೆದುಕೊಳ್ತಕ್ಕಂಥದ್ದು, ದೇಹಕ್ಕೆ ಇಟ್ಕೊಳ್ತಕ್ಕಂಥ, ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ತಕ್ಕಂಥದ್ದು. ಹಾಗೆ ಮನೆಯಲ್ಲಿ ಸಮಸ್ಯೆಗಳಿದ್ರೆ ಆ ಮನೆಗೆಲ್ಲ ಕೂಡ ಹರಡ್ತಕ್ಕಂಥದ್ದು, ಧೂಪ ಹಾಕ್ತಕ್ಕಂಥದ್ದು ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ದೂರ ಆಗ್ಬೋದು. ತಂತ್ರಮಂತ್ರ ಬಾಧೆಗಳನ್ನು ಮಾಡಿದರೆ ಅಂಥ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಮುಂಗಟ್ಟು ಅವರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಬರೋದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತ್ಯೇಕ ತಲೆಗೆ ಪ್ರತ್ಯೇಕ phone phone number six three six four two zero five zero seven eight ಈ ನಂಬರ್ ಕರೆ ಮಾಡಿ ಬುಕ್ ಮಾಡಿ. ಹಸ್ತತಾಂತ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.